ನೀವು ನೋಡ್ತಿದ್ದೀರಾ Sagar update channel. So ಏನಪ್ಪ ಅಂತಂದರೆ ಐದುನೂರ ಐವತ್ತೆಂಟು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕ ಹುದ್ದೆಗಳು ಆ, ಈ ಖಾಲಿ ಐತೆ. ಸೊ ಯಾರೆಲ್ಲ ಅಂಗನವಾಡಿ ಮತ್ತು ಸಹಾಯಕ ಹುದ್ದೆಗಳಿಗೆ ಅರ್ಜಿನ ಹಾಕಬೇಕು ಅಂತ ಕಾಯ್ತಾ ಇದ್ದೀರಾ, ಸೊ ಅಂಥವ್ರಿಗೆ ಗುಡ್ ನ್ಯೂಸ್ ಐತೆ. ಸೊ ಸ್ಯಾಲ್ರಿ ಎಷ್ಟಿರುತ್ತೆ, ವೇಕೆನ್ಸಿ ಎಷ್ಟು ಖಾಲಿ ಐತೆ, ಸೊ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಫಸ್ಟು ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಈ ಒಂದು ಹುದ್ದೆ ಹೆಸರು ಬಂದುಬಿಟ್ಟು ಅಂಗನವಾಡಿ ಸಹಾಯಕ ಮತ್ತು ಬಂದುಬಿಟ್ಟು ಕಾರ್ಯಕರ್ತೆ ಅಂತೇಳಿ. ಸೊ ಇಲ್ಲಿ ನೋಡ್ಕೊಳ್ಳಿ, ಫಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ವಿದ್ಯಾರ್ಹತೆ ಏನೇನಿರುತ್ತೆ ಈ ಒಂದು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಅಭ್ಯರ್ಥಿಗಳು. ಸೊ ಈ ಒಂದು ವಿದ್ಯಾರ್ಹತೆ ಏನು ಮಾಡಿರಬೇಕಪ್ಪ ಈ ಒಂದು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗೆ ಮತ್ತು ಸಹಾಯಕ ಹುದ್ದೆಗೆ. ಸೊ ಈ ಒಂದು ಕಾರ್ಯಕರ್ತ ಹುದ್ದೆಗೆ ಬಂದುಬಿಟ್ಟು ಅಭ್ಯರ್ಥಿಗಳು ಪಿ ಯು ಸಿ ವ್ಯಾಸಂಗ ಪೂರ್ಣಗೊಳಿಸಿರ್ಬೇಕಂದ್ರೆ ನೀವು ಅವು ಅಂಗನವಾಡಿ ಕಾರ್ಯಕರ್ತ ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಬೇಕಪ್ಪ ಅಂತಂದರೆ ನೀವು ಪಿ ಯು ಸಿ ಅಂದರೆ ಸೆಕೆಂಡ್ ಪಿ ಯು ಪಾಸ್ ಆಗಿರಬೇಕು. ನಂತರ ನೋಡ್ಕೊಳ್ಳಿ, ಇಲ್ಲಿ ಅಂಗನವಾಡಿ ಸಹಾಯಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಕ್ಕಂಥ ಅಭ್ಯರ್ಥಿಗಳಂದರೆ ಈ ಒಂದು ಅಭ್ಯರ್ಥಿಗಳು ಯಾರೆಲ್ಲ ಅರ್ಜಿ ಸಲ್ಲಿಸ್ಬೇಕು ಅಂದ್ಕೊಂಡಿದ್ದೀರಾ ಅಂಗನವಾಡಿ ಸಹಾಯಕರ ಹುದ್ದೆಗಳಿಗೆ, ಸೊ ಅಂಥ ಅಭ್ಯರ್ಥಿಗಳಿಗೆ ಸಹಾಯಕರ ಬೇರೆ ಮತ್ತು ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆ ಬೇರೆ, ಅಂಗನವಾಡಿ ಸಹಾಯಕ ಹುದ್ದೆಗಳು ಬೇರೆ. ಸೊ ಈ ಒಂದು ಸಹಾಯಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳು ಎಸ್ ಎಸ್ ಎಲ್ ಸಿನ ಪೂರ್ಣಗೊಳಿಸಿರಬೇಕು. ಸೊ ಅದು ಬಂದುಬಿಟ್ಟು ಸ ಅಂಗನವಾಡಿ ಆ, ಕಾರ್ಯಕರ್ತೆ ಹುದ್ದೆಗೆ second P U C complete ಮಾಡಿರಬೇಕು. ಈ ಒಂದು ಅಂಗನವಾಡಿ ಸಹಾಯಕ ಹುದ್ದೆಗಳಿಗೆ ಆ, ಬಂದುಬಿಟ್ಟು ಎಸ್ ಎಸ್ ಎಲ್ ಸಿನ ಪೂರ್ಣಗೊಳಿಸಿರಬೇಕು. ಇದಕ್ಕೆ ವಯೋಮಿತಿ ಅಂದರೆ ವಯಸ್ಸು ಎಷ್ಟಿರಬೇಕಪ್ಪ ಅಂತಂದರೆ ಇದಕ್ಕೆ ಅರ್ಜಿನೇ ಸಲ್ಲಿಸಬೇಕು ಅಂತಂದರೆ ಅಭ್ಯರ್ಥಿಗಳು ಕನಿಷ್ಠ ಹತ್ತೊಂಬತ್ತರಿಂದ ಮೂವತ್ತೈದು ವರ್ಷದ ವಯೋಮಿತಿ ಹೊಂದಿರ್ಬೇಕಂತ, ಅಂದರೆ ಒಳಗಡೆ ಇರಬೇಕು ಹತ್ತೊಂಬತ್ತು ವರ್ಷ ಮಿನಿಮಮ್ಮು. ಸೊ ಬಂದುಬಿಟ್ಟು ಮ್ಯಾಕ್ಸಿಮಮ್ ಬಂದುಬಿಟ್ಟು ತರ್ಟಿ ಫೈವ್ ಇರಬೇಕು. ನೋಡ್ಕೊಳ್ಳಿ, ಇಲ್ಲಿ ವಿಕಲಚೇತನ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆ ಮಾಡಲಾಗಿದೆ ಅಂತ ಇದರಲ್ಲಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಆಯ್ಕೆ ಹೇಗೆ ನಡೆಯುತ್ತೆ ಇದರಲ್ಲಿ. ಈ ಒಂದು ಆಯ್ಕೆ, ಈ ಒಂದು ಹುದ್ದೆ ಐತಲ್ವ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕ ಹುದ್ದೆಗೆ ಹೇಗೆ ಆ, ಈ ಒಂದು ಆ, ಎಂತ ಅಂತಂದರೆ ಈ ಒಂದು ಸಂದರ್ಶನ ಮೂಲಕ ನಡೆಯುತ್ತೋ ಅಥವಾ ಎಕ್ಸಾಮ್ ಇರುತ್ತೆ ಅಂತ ನಿಮಗೆ ಕ್ವಶನ್ ತಲೆನಲ್ಲಿ ಓಡುತ್ತೆ. ಈ ಒಂದು ಹುದ್ದೆಗೆ ಅಭ್ಯರ್ಥಿಗಳು ಮೆರಿಟ್ ಅಂದರೆ ಮೆರಿಟ್ ಬಂದುಬಿಟ್ಟು ಸಂದರ್ಶ ಸಂದರ್ಶನದ ಮೂಲಕನೇ ಅಲ್ಲಿ ಆ, ನೇರ ಸಂದರ್ಶನ ಮೂಲಕ ಅಂದರೆ ಮಾತುಗಳನ್ನು ಆಡಿಬಿಟ್ಟು ನಿಮಗೆ ಅವ್ರಿಗೆ ಚೂಸ್ ಆದರೆ ನಿಮಗೆ ಸೆಲೆಕ್ಟ್ನ ಮಾಡ್ಕೋತಾರೆ, ಆ ರೀತಿ ನಡೆಯುತ್ತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ತಕ್ಕಂಥವ್ರು ಸೊ ಆನ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಹುದ್ದೆಗೆ ಈಗಾಗಲೇ ಅರ್ಜಿ ಸಲ್ಲಿಸೋಕ್ಕೆ ಶುರುವಾಗೈತೆ. ಸೊ ಬಂದುಬಿಟ್ಟು ನಾಳೆ ಸಿಕ್ಸ್ಟೀನು ಸೆವೆಂಟೀನು ಲಾಸ್ಟ್ ಡೇಟ್ ಐತೆ. ಸೊ ಈ ಒಂದು ಹುದ್ದೆ ಬಂದುಬಿಟ್ಟು ಬೆಳಗಾವಿನಲ್ಲಿ ಖಾಲಿ ಐತೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.